ಬೆಳಗಾವಿ ಪಾಲಿಕೆ ಸದಸ್ಯ ಪುತ್ರನ ಅಂಧ ದರ್ಬಾರ್ ನಡೀತಾ ಇದೆ. ಪಾಲಿಕೆ ವಿಪಕ್ಷ ನಾಯಕನ ಕುರ್ಚಿಯಲ್ಲಿ ಕುಳಿತು ದರ್ಪವನ್ನ ಮೆರೆದಿದ್ದಾರೆ. ಮುಜಮಿಲ್ ಡೋಣಿ ಆಸನದಲ್ಲಿ ಕುಳಿತಿರುವಂತಹ ಪಾಲಿಕೆ ಸದಸ್ಯೆಯ ಪುತ್ರ, ಪಕ್ಷೇತರ ಸದಸ್ಯೆಯಾಗಿರುವಂತಹ ಪತ್ತೆ ಖಾನ್, ಪತ್ತೆ ಖಾನ್ ಪುತ್ರ ಇಮ್ರಾನ್ ನಿಂದ ಅಂಧಾ ದರ್ಬಾರ್ ನಡೀತಾ ಇದೆ. ಅಕ್ರಮವಾಗಿ ಪಾಲಿಕೆ ವಿಪಕ್ಷ ನಾಯಕನ ಜಾಗದಲ್ಲಿ ಕುಳಿತು ದರ್ಪವನ್ನ ಮೆರೆದಿದ್ದಾನೆ. ಪಾಲಿಕೆ ನಿಬಂಧನೆ ಪ್ರಕಾರ ಚುನಾಯಿತ ಪ್ರತಿನಿಧಿಗಳ ಆಸನವನ್ನ ಬಳಸುವಂತಿಲ್ಲ, ಅದು ಯಾರೇ ಆದ್ರೂ ಸರಿಯೇ. ಚುನಾಯಿತ ಅಲ್ಲದ ವ್ಯಕ್ತಿ ಕುಳಿತಿದ್ದರೂ ಸುಮ್ಮನಿದ್ದಂತಹ ಪಾಲಿಕೆ ವಿಪಕ್ಷ ನಾಯಕ ಪಾಲಿಕೆ ಅಧಿಕಾರಿಗಳ ಗಮನಕ್ಕೆ ಬಂದರೂ ಕೂಡ don't care. ಪಕ್ಷೇತರ ಸಮ ಸದಸ್ಯ ಪುತ್ರನ ವಿರುದ್ಧ ಕ್ರಮವನ್ನ ಕೈಗೊಳ್ತಾ ಇಲ್ಲ ಪಾಲಿಕೆ ಅಧಿಕಾರಿಗಳು. ಯಾಕೆ ಈ ರೀತಿಯಾದಂತಹ ದುರ್ವರ್ತನೆಯನ್ನ ತೋರಿಸ್ತಾ ಇದ್ದಾರೆ, ದರ್ಪವನ್ನ ಮೆರಿತಾ ಇದ್ದಾರೆ? ಅದು ಯಾರೇ ಆದ್ರೂ ಸರಿ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ, ಪಾಲಿಕೆ ವಿಪಕ್ಷ ನಾಯಕನ ಕುರ್ಚಿಯಲ್ಲಿ ಕುಳಿತು ದರ್ಪವನ್ನ ಮೆರೆದಿದ್ದಾನೆ. ಅದು ಮಗ ಆಗಿರ್ಬೋದು, ಮಗಳೇ ಆಗಿರ್ಬೋದು, ಅಥವಾ ಗಂಡನೇ ಆಗಿರಬಹುದು, ಅಥವಾ ಹೆಂಡತಿಯೇ ಆಗಿರಬಹುದು, ಯಾರೂ ಕೂಡ ಆ ಕುರ್ಚಿಯ ಮೇಲೆ ಕುಳಿತುಕೊಳ್ಳಬಾರದು ಅನ್ನೋದು ಕೂಡ ಗೊತ್ತಿರುವಂತಹ ವಿಚಾರ. ಆದ್ರೂ ಕೂಡ ಕೂತಿದ್ರು ಕೂಡ ಯಾರು ಕೇಳ್ತಾ ಇಲ್ಲ, ಯಾರು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ. ಪ್ರಶ್ನೆ ಮಾಡದೇ ಇದ್ದಂತಹ ಸಂದರ್ಭದಲ್ಲೇ ಈ ರೀತಿಯಾದಂತಹ ಘಟನೆಗಳಾಗೋದು. ಮುಜಾಮಿಲ್ ಡೋಣಿ ಆಸನದಲ್ಲಿ ಆಗಿರುವಂತಹ ಘಟನೆ ಕುಳಿತು ಆ ಅಂಧಾ ದರ್ಬಾರ್ ಮಾಡಿದ್ದಾರೆ ಬೆಳಗಾವಿ ಪಾಲಿಕೆ ಸದಸ್ಯ ಪುತ್ರನ ಅಂಧಾ ದರ್ಬಾರ್. ಮುಜಾಮಿಲ್ ಡೋಣಿ ಅವರಿಗೆ ಮಾತ್ರ ಅರ್ಹತೆ ಇರೋದು ಆ ಒಂದು ಕುರ್ಚಿಯ ಮೇಲೆ ಕೂತ್ಕೊಳ್ಳೋದಕ್ಕೆ. ಅದನ್ನ ಬಿಟ್ಟು ಅವರ ಆಸನದಲ್ಲಿ ಬೇರೆ ಯಾರೂ ಕೂಡ ಕುಳಿತುಕೊಳ್ಳಬಾರದು ಅನ್ನುವಂತಹ ರೂಲ್ಸ್ಗಳಿದೆ. ಈ ರೂಲ್ಸ್ಗಳನ್ನ ತಿಳಿ ಹೇಳುವಂತಹ ಕೆಲಸವನ್ನ ಮಾಡಿಲ್ಲ. ಪಾಲಿಕೆ ವಿಪಕ್ಷ ನಾಯಕನ ಕುರ್ಚಿಯಲ್ಲಿ ಕುಳಿತು ದರ್ಪವನ್ನ ತೋರ್ತಾ ಇದ್ದಾರೆ. ಬರೀ ಕುಳಿತುಕೊಂಡು ಪೋಸ್ ಕೊಟ್ಟಿದ್ದಾರೋ ಅಥವಾ ದರ್ಬಾರು ಮಾಡ್ತಾ ಇದ್ದಾರೋ ಅನ್ನೋದನ್ನ ತಿಳಿದ್ಬೇಕಾಗಿದೆ. ಇನ್ನಷ್ಟೇ ಮಾಹಿತಿ ಲಭ್ಯ ಆಗ್ಬೇಕಾಗಿದೆ. ಪತ್ತೆ ಖಾನ್ ಪುತ್ರ ಇಮ್ರಾನ್ ಇಂದ ಅಂಧ ದರ್ಬಾರ್ ನಡೀತಾ ಇದೆ. ಜನರು ಕೂಡ ಇದಕ್ಕೆ ಸಾಕಷ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರು ಬೇಕಾದ್ರೂ ಬಂದು ಕೂತ್ಕೊಳ್ಬೋದಾ, ನನಗೂ ಕೂತ್ಕೊಳ್ಬೇಕು ಅಂತ ಆಸೆ ಇದೆ, ನಾನು ಹೋಗಿ ಆ ಚೇರ್ ಮೇಲೆ ಕೂತ್ಕೊಳ್ಬೋದಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಸ್, ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ ರಾಜೇಶ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್ ಏನು ರಾಜೇಶ್, ಪಾಲಿಕೆ ವಿಪಕ್ಷ ನಾಯಕನ ಕುರ್ಚಿಯಲ್ಲಿ ಕುಳಿತು ದರ್ಪವನ್ನ ತೋರಿಸ್ತಾ ಇದ್ದಾರೆ ಪತ್ತೆ ಖಾನ್ ಪುತ್ರ ಇಮ್ರಾನ್. ಅಂದಾ ದರ್ಬಾರ್ ನಡೆಸ್ತಾ ಇದೆ. ಬರೀ ಕುರ್ಚಿಯಲ್ಲಿ ಕೂತ್ಕೊಂಡು ಮಾತ್ರ ಪೋಸ್ ಕೊಟ್ಟಿರೋದಾ ಅಥವಾ ದರ್ಬಾರ್ ಕೂಡ ಆತನೇ ಎಲ್ಲಾ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾನ, ಏನ್ ಕತೆ ಅಂತ ಹೇಳಿ?
ಎಸ್ ರಮ್ಯಾ, ಹೌದು. ಏನಂತಂದ್ರೆ ಪಾಲಿಕೆ ಸದಸ್ಯರಾದಂತ ಜರೀನಾ ಪತ್ತೆಖಾನ್ ಪುತ್ರ ಏನು ಇಮ್ರಾನ್ ಪತ್ತೆಖಾನ್, ಈತ ಏನೋ ವಿಪಕ್ಷ ನಾಯಕರಾದಂತ ಡೋನಿ ಅವರ ಏನು ಮುಜಮಿಲ್ ಡೋನಿ ಅವರ ಕುರ್ಚಿಯಲ್ಲಿ ಕುಂತ್ಕೊಂಡು ಅಂಧ ದರ್ಬಾರು ನಡೆಸಿಕೊಂತಕ್ಕಂಥದ್ದು. ಇದು ಏನು ಸ್ವತಃ ಏನು ವಿಪಕ್ಷ ನಾಯಕ ಇದ್ದಾಗಲೇ ಅದು ಏನು ಪಾಲಿಕೆಯ ಒಳಗಡೆ ಇರುವಂತ ಅವರ ಕೊಠಡಿಯ ಒಳಗಡೆ ಈ ಘಟನೆ ನಡೆರ್ತಕ್ಕಂಥದ್ದು. ಈ ವಿಷಯ ಎಲ್ಲರಿಗೂ ಗೊತ್ತಿದ್ರು ಕೂಡ ಪಾಲಿಕಾ ಅಧಿಕಾರಿಗಳು ಕೂಡ ಮೌನ ವಹಿಸಿದ್ದಾರೆ, ಆತನ ವಿರುದ್ಧ ಕ್ರಮ ಕೈಗೊಳ್ತಾ ಇಲ್ಲ. ಯಾಕೆ ಅನ್ನೋದು ಕೂಡ ಈಗ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಮೂಡ್ತಾ ಇದೆ. ಏನು ಸಾಮಾನ್ಯವಾಗಿ ನಿಯಮಗಳ ಪ್ರಕಾರ ಯಾವುದೇ ರೀತಿ ಸದಸ್ಯ ಅಲ್ಲದ ವ್ಯಕ್ತಿ ಏನು ಅವು ಅವರ ಏನು ಕುರ್ಚಿಯಲ್ಲಿ ಕುಳಿತು ಹಾಗಿಲ್ಲ. ಆದ್ರೆ ಈ ರೀತಿ ಅಂಧ ದರ್ಬಾರ್ ಗೊತ್ತಿದ್ರು ಕೂಡ ಸುಮ್ಮನೆ ಕುಳಿತಿರೋದು ಕೂಡ ಎಷ್ಟು ಸರಿ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ಕೂಡ ಈಗ ಹೊರ ಹೊರಬಿದ್ದಿದೆ ಅಂತಾನೆ ಹೇಳ್ಬೋದು. ಅಧಿಕಾರಿಗಳನ್ನ ಈ ಬಗ್ಗೆ ಸಂಪರ್ಕಿಸಿದಾಗ ಯಾವುದೇ ರೀತಿ ಏನಂತಂದ್ರೆ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಆಮೇಲೆ ಈ ಬಗ್ಗೆ ಯಾವುದೇ ರೀತಿ ಒಂದು ರೀತಿ ಹೇಳಿಕೆಯನ್ನು ಕೂಡ ಕೂಡ ಕೊಡ್ತಾ ಇಲ್ಲ. ಬಟ್ ಈ ಫೋಟೋಗಳು ಸದ್ಯ ಈಗ ಸಾಮಾಜಿಕ ಜಾಲತಾಣಗಳು ಕೂಡ ವೈರಲ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ರಮ್ಯಾ.
ರೈಟ್ ರಾಜೇಶ್, ಇದಕ್ಕೆ ಯಾರೂ ಕೂಡ ಕ್ರಮವನ್ನ ತೆಗೆದುಕೊಳ್ಳಂತೆ ಇನ್ನೂ ಕೂಡ ಕಾಣಿಸ್ತಾ ಇಲ್ಲ ಅಲ್ವಾ?
ಎಸ್ ಎಸ್ ರಮ್ಯಾ, ಈಗಾಗಲೇ ಈ ಈ ಬಗ್ಗೆ ಏನು ಪಾಲಿಕೆ ಆಯುಕ್ತರಾದಂತಹ ಶುಭಾ ಮೇಡಮ್ ಅವರು ಕೂಡ ಈ ಬಗ್ಗೆ ಏನು ಯಾವುದೇ ರೀತಿ ಕ್ರಮ ಕೈಗೊಳ್ತಿಲ್ಲ. ಈ ಘಟನೆ ನಡೆದ್ರು ನಡೆದು ಎಲ್ಲ ಎಲ್ಲರೂ ಕೂಡ ಇದು ಈ ಫೋಟೋ ವೈರಲ್ ಆಗ್ತಾ ಇದೆ. ಯಾಕಂತಂದ್ರೆ ಒಬ್ಬ ವಿಪಕ್ಷ ನಾಯಕ ಸ್ಥಾನ ಅಂತಂದ್ರೆ ಅದು ಅದದೇ ಆದ ಒಂದು ಗೌರವ ಇರುತ್ತೆ. ಆ ಗೌರವದಲ್ಲಿ ಧಕ್ಕೆ ತರುವಂತ ಕೆಲಸವನ್ನ ಪಾಲಿಕೆ ಸದಸ್ಯ ಪುತ್ರ ಈಗ ಮಾಡಿರ್ತಕ್ಕಂಥದ್ದು. ಇಷ್ಟು ಗೊತ್ತಿದ್ರು ಕೂಡ ಯಾಕೆ ಸುಮ್ಮನೆ ಕುಳಿತಿದ್ದಾರೆ ಅಧಿಕಾರ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ಚರ್ಚೆ ನಿಟ್ಟಿನಲ್ಲಿ ಈಗಾದ್ರೂ ಕೂಡ ಕ್ರಮ ತಗೊಳ್ತಾರ ಅನ್ನೋದು ಕಾದ್ ನೋಡ್ಬೇಕಾಗಿದೆ ರಮ್ಯಾ.
ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಶುಭಾ ಬಿ ಬೆಳಗಾವಿ ಪಾಲಿಕೆ ಆಯುಕ್ತರು ನಮ್ಮ ಜೊತೆ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್ ಏನು ಮೇಡಮ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ.
ಎಸ್ ಮ್ಯಾಮ್, ಎಸ್ ಕೇಳಿಸ್ತಿದೆ.
ಮೇಡಮ್, ಮುಜಾಮಿಲ್ ಡೋನಿ ಆಸನದಲ್ಲಿ ಕುಳಿತು ದರ್ಪವನ್ನ ಮೆರಿತಾ ಇದ್ದಾರೆ ಪಾಲಿಕೆ ಸದಸ್ಯೆಯ ಪುತ್ರ. ಇದು ನಿಮ್ಮ ಗಮನಕ್ಕೆ ಬಂದಿದ್ಯಾ? ಇದು ಎಷ್ಟು ಸರಿ ಅಂತ ಹೇಳಿ ಈ ರೀತಿಯಾಗಿ ಕೂತ್ಕೊಳ್ಳೋದಾ ಚೇರ್ ಮೇಲೆ? ಯಾರ್ ಬೇಕಾದ್ರೂ ಕೂತ್ಕೊಳ್ಬೋದಾ?
ಮ್ಯಾಮ್, ಈಗ ನಿನ್ನೆ ನನಗೆ ಇದು ಗಮನಕ್ಕೆ ತಂದಿದ್ದಾರೆ ಒಬ್ಬರು ಪತ್ರಕರ್ತರು.
ಹ್ಮ್
ಆ್ಯಕ್ಚುಲಿ ಯಾವುದೇ ಸಾಂವಿಧಾನಿಕ ಪೋಸ್ಟ್ಗಳ ಒಂದು ಚೇರ್ ಮೇಲೆ ಯಾರೂ ಕುತ್ಕೊಳ್ಳೋಂಗಿಲ್ಲ. ಈ ಸಂದರ್ಭ ಏನಾಗಿದೆ ಮತ್ತು ಅವರ ಚೇಂಬರ್ನಲ್ಲಿ ಏನು ನಡೀತು ಅನ್ನೋದ್ರ ಬಗ್ಗೆ ನಾನೀಗ ಅಪೋಸಿಷನ್ ಲೀಡರ್ ಅವ್ರ ಹತ್ರ ಲಿಖಿತವಾಗಿ ತಗೊಳ್ತೀನಿ.
ಹ್ಮ್ ಹ್ಮ್
ಮತ್ತು ಇದು ಮರುಕಳಿಸದಂಗೆ ನೋಡ್ಕೊಳ್ಳೋದಕ್ಕೆ ಅವ್ರಿಗೆ ಎಚ್ಚರಿಕೆನೂ ನಾವು ಥ್ರೂ ಪ್ರಾಪರ್ ಚಾನಲ್ ಸಕ್ಷಮ ಪ್ರಾಧಿಕಾರದಿಂದ ಕೊಡ್ಸೋಕ್ಕೆ ನಾವು ಕ್ರಮ ವಹಿಸ್ತೀವಿ.
ಹ್ಮ್ ಅಲ್ಲ, ಆಕ್ಷನ್ ತೆಗೆದುಕೊಳ್ಳೋದು ನೆಕ್ಸ್ಟ್. ಈಗ ಈಗ ಸದ್ಯಕ್ಕೆ ಏನ್ ಆಕ್ಷನ್ ತೆಗೆದುಕೊಳ್ತೀರಾ ಅವರ ವಿರುದ್ಧ ಅನ್ನೋದು ಮೊದಲಿಗೆ ನೀವು ತನಿಖೆ ಮಾಡಿ ಆಮೇಲೆ.
ಕರೆಕ್ಟ್ ಮ್ಯಾಮ್, ಅದು ಅದು ಚೇರಲ್ಲಿ ಕೂತಿರುವಂಥ ಒಂದು ಫೋಟೋ ಬಂದಿದೆ.
ಹೇಳಿ ಹೇಳಿ ಹೇಳಿ. ಹೌದು,
ಅದು ಅವರು ಇದ್ದಾಗಲೇ ಮಾಡಿದ್ದಾ ಅಥವಾ ಅವ್ರು ಇಲ್ಲದೇ ಇದ್ದಾಗ ಮಾಡಿದ್ದಾ ಅಥವಾ ಅವ್ರ ಗಮನಕ್ಕಿತ್ತೋ ಇಲ್ವೋ, ಅವರು ಅವ್ರಿಗೆ ಕೂತ್ಕೊಳ್ಳೋಕೆ ಹೇಳಿದ್ರು ಅಥವಾ ಏನು, ಇದ್ರ ಬಗ್ಗೆ ಎಲ್ಲ ಮಾಹಿತಿನ ಕಲೆ ಹಾಕಬೇಕು ಮೊದಲು.
ಹಾ, ಅವ್ರು ಇಲ್ಲದೆ ಇದ್ದಾಗ ಮಾಡಿದ್ರೆ ಯಾಕೆ ಆಫೀಸಿಗೆ ಬಂದ್ರು ಅನ್ನೋದು ಪ್ರಶ್ನೆ ಆಗುತ್ತೆ. ಬಂದಿದ್ದು ಅಲ್ಲದೆ ಆ ಒಂದು ಚೇರ್ ಮೇಲೆ ಕುಳಿತಿದ್ದು ಕೂಡ ಮತ್ತೊಂದು ಪ್ರಶ್ನೆ ಆಗುತ್ತೆ.
ಹಾಂ,
ಅಷ್ಟು ಅಧಿಕಾರ ಯಾರು ಕೊಟ್ಟಿದ್ದು? ಫಸ್ಟ್ ಆಫ್ ಆಲ್ ಆ ರೂಮ್ ಒಳಗಡೆ ಪ್ರವೇಶ ಮಾಡೋದಕ್ಕೆ ಅಧಿಕಾರ ಯಾರು ಕೊಟ್ಟಿದ್ದಂತ?
ಅಲ್ಲಲ್ಲ, ಅವರು ಒಬ್ಬರು ಸದಸ್ಯರ ಮಗ ಆಗಿರ್ತಾರೆ ಅವರು.
ಮೇಡಮ್, ಯಾರ ಮಗ ಆಗಿದ್ರು ಸರಿನೇ, ಒಳಗಡೆ ಹೋಗ್ಲಿ ಆಯ್ತು, ಅಲ್ಲಿ ಬೇರೆ ಆಸನಗಳು ಇರ್ತಾವೆ, ಕೂತ್ಕೊಳ್ಬೋದಲ್ವಾ?
ಅಲ್ಲಲ್ಲ, ನಾ ಹೇಳ್ತೀನಿ ಒಂದು ನಿಮಿಷ.
ಅವ್ರು ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಕುಳಿತಿದ್ರೆ ಅಂತ ನಾನು ಹೇಳ್ತಾ ಇರೋದು.
ಹೌದೌದು, Correct madam.
ಹ್ಮ್
ಈಗ ಅವರು ವಾರ್ಡ್ಗಳದ್ದು ಯಾವ್ದಾದ್ರು ಸಮಸ್ಯೆ ಇದ್ದಾಗ ಇವರೆಲ್ಲ ಅವ್ರ ಚೇಂಬರ್ಗೆ ಹೋಗೋದು ಸಹಜ, ಬೇರೆ ಬೇರೆ ಚೇರ್ಗಳಲ್ಲಿ ಕುತ್ಕೋಬೇಕು.
ಸರಿ.
ಬಟ್ ಅಪೋಸಿಷನ್ ಅವ್ರ ಲೀಡರ್ ಅವರ ಚೇರ್ ಮೇಲೆ ಏನಕ್ಕೆ ಕೂತಿದ್ರು ಅನ್ನೋದನ್ನ ಅವ್ರ ಕಡೆಯಿಂದನೇ ನಾನು ಕೇಳಿ ಮಾಹಿತಿ ಪಡೆದು ನಂತರ ಕ್ರಮ ತಗೋತೀವಿ ಅದ್ರ ಬಗ್ಗೆ.
ಹ್ಮ್ ಹ್ಮ್
ಮತ್ತು ಈ ಥರ ಯಾವುದು ಮರುಕಳಿಸ್ತಾ ಇರೋಂಗೆ.
ಈಗ ಜರೀನಾ ಅವ್ರ ಹತ್ರ ನೀವು ಇನ್ನೂ ಮಾತಾಡಿಲ್ವಾ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಏನು ಸರ್, ಏನು ಮೇಡಮ್?
ಸರಿ, ಮುಜಾಮಿಲ್ ಅವ್ರ ಹತ್ರ ನೀವು ಇನ್ನೂ ಕೂಡ ಮಾತನಾಡಿಲ್ವಾ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿ?
ಇಲ್ಲ ಇಲ್ಲ, ಇದು ನಿನ್ನೆನೇ ನನಗೆ ಗಮನಕ್ಕೆ ಬಂದಿರೋದು. ಇವಾಗ ನಾವು ಅದನ್ನು ಚರ್ಚೆ ಮಾಡಿ ಮಾತಾಡಿಸ್ತೀವಿ. ಇವನ್ ಮೇಯರ್ ಅವ್ರ ಗಮನಕ್ಕೂ ತರ್ತಾ ಇದ್ದೀವಿ.
ಹ್ಮ್ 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 ಓಕೆ, ಆಯ್ತು. ಇದು ಅವ್ರು ಕೂತಿದ್ದು ಹೌದು, ಬೇರೆ ಯಾವುದೇ ವಿಚಾರಕ್ಕೆ ಆದ್ರೂ ಏನೋ ಹುಷಾರಿಲ್ಲದೆ ಕೂತ್ರೋ ಅಥವಾ ಮತ್ತೊಂದು ಮಗದೊಂದು, ಅದು ಸೆಕೆಂಡ್ರಿ. ಏನು ಆಕ್ಷನ್ ತೆಗೆದುಕೊಳ್ತೀರಾ ಅಂತ?
ಅದರದ್ದು ವಿಚಾರಣೆ ಮಾಡಬೇಕು, ವಿಚಾರಣೆ ಮಾಡಬೇಕು. ಪ್ರಿಲಿಮಿನರಿ ವಿಚಾರಣೆ ಮಾಡಿ ತಾವಿದ್ದಾಗೆ ಕೂತಿದ್ರಾ ಅಥವಾ ತಮ್ಮ ಪರ್ಮಿಷನ್ ತೊಗೊಂಡ್ರಾ, ಹೇಗೆ ಬಿಟ್ರಿ, ಅದನ್ನೆಲ್ಲ ನಾವು ಪ್ರಿಲಿಮಿನರಿ ವಿಚಾರಣೆ ಮಾಡಿ ಇದ್ರ ಮೇಲೆ ಮುಂದಿನ ಕ್ರಮಕ್ಕೆ ಹಾಕ್ತೀವಿ.
ಹ್ಮ್ ಹ್ಮ್ ಓಕೆ ಓಕೆ ಮೇಡಮ್, ಧನ್ಯವಾದಗಳು guarantee news ಜೊತೆ ಮಾತನಾಡಿದ್ದಕ್ಕಾಗಿ. ನೋಡೋಣ, ಶುಭಾ ಮೇಡಮ್ ಮಾತನಾಡಿದರೆ ಯಾವ ರೀತಿಯಾದಂತಹ ಕ್ರಮವನ್ನು ತೆಗೆದುಕೊಳ್ತಾರೆ, ಯಾವಾಗ ಕೂತಿದ್ದು ಮತ್ತು ಯಾಕಾಗಿ ಕೂತಿದ್ರು ಎಲ್ಲವೂ ಕೂಡ ಪ್ರಶ್ನಾರ್ಥಕವಾಗಿದೆ. ಅವರಿದ್ದಂತಹ ಸಂದರ್ಭದಲ್ಲಿ ಕೂತ್ರ ಅಥವಾ ಅವ್ರು ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಕೂತ್ರ, ಅವ್ರು ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಯಾಕೆ ಹೋದ್ರು, ಆ ಚೇರ್ ಮೇಲೆ ಯಾಕೆ ಕೂತ್ರು, ಎಲ್ಲವೂ ಕೂಡ ಪ್ರಶ್ನೆ ಆಗಿದೆ. ಈ ಪ್ರಶ್ನೆಗೆ ಸ್ವತಃ ಇದೀಗ ಅವರೇ ಉತ್ತರವನ್ನ ಕೊಡಬೇಕಾಗಿದೆ. ಎಸ್, ಏನು ಇದೇ ವಿಚಾರಕ್ಕೆ ಎಸ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ಲಿಕ್ಕೆ ಜರೀನಾ ಪತ್ತೆ ಖಾನ್ ಅವರೇ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಅಷ್ಟೇ, ಮಾತಾಡೋದಕ್ಕೂ ಕೂಡ ಅವ್ರ ಹತ್ರ ರೀಸನ್ ಇರಬೇಕಲ್ಲ, ಹಾಗಾಗಿ ಮಾತಾಡೋಕ್ಕೂ ಕೂಡ ಅವರು ಹಿಂಜರಿತಾ ಇದ್ದಾರೆ. ನಾವು ಕೂಡ ಅವ್ರನ್ನ ಪ್ರಶ್ನೆ ಮಾಡೋಣ ಅಂತ ಹೇಳಿ ಅವ್ರಿಗೆ ಕರೆ ಮಾಡಿದ್ವಿ, ಸಂಪರ್ಕ ಮಾಡೋದಕ್ಕೆ ಪ್ರಯತ್ನವನ್ನ ಕೂಡ ಪಟ್ವಿ. ಬಟ್ ಆದ್ರೆ ಜರೀನಾ ಅವರು ಕರೆಯನ್ನ ಕಟ್ ಮಾಡಿದ್ದಾರೆ. ಯಾಕ ಕೂತ್ರು? ರೀಸನ್ ಹೇಳ್ಬೋದಾಗಿತ್ತು. ಏನಕ್ಕೆ ಕೂತ್ರು? ಅವ್ರಿದ್ದಾಗ ಕೂತ್ರ, ಇದ್ದಿಲ್ದೆ ಕೂತ್ರ, ಅಥವಾ ಏನೋ ಗೊತ್ತಿಲ್ಲದೆ ಕೂತ್ ಬಿಟ್ರ, ಏನೋ ತಪ್ಪಾಗಿದೆಯೋ, ಅವ್ರ ಗಮನಕ್ಕೆ ಬಂದಿದ್ಯೋ ಬಂದಿಲ್ವೋ, ಎಲ್ಲವೂ ಕೂಡ ಪ್ರಶ್ನೆ ಆಗಿದೆ. ಬಟ್ ಅವ್ರು ಸ್ವತಃ ಉತ್ತರವನ್ನು ಕೊಡ್ಬೋದಾಗಿತ್ತು, ಬಟ್ ಅವ್ರು ಕೊಡೋದಕ್ಕೆ ಹಿಂಜರಿತಾ ಇದ್ದಾರೆ, ಕರೆ ಕಟ್ ಮಾಡಿದ್ದಾರೆ.